Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶರಣಗೌಡ ಪಾಟೀಲ್ ಜೈನಾಪುರ್ ಅವರ ಭಾವೈಕ್ಯತೆಯ ಬಿಂಬ ಹಾಗೂ ಡಾಕ್ಟರ್ ರೇಖಾ ಪಾಟೀಲ್ ಅವರ ಅವಳು ಈ ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮನಿಷಾ.ಎನ್.ಜಾಧವ್.
ಶ್ರೀಯುತ ಶರಣಗೌಡ ಪಾಟೀಲ್ ಜೈನಾಪುರ್ ಇವರು ಪ್ರಸ್ತುತ ರಂಗಂಪೇಟೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರದ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸಗರನಾಡಿನ ಸಾಹಿತ್ಯ ವಲಯದಲ್ಲಿ ಕಳೆದ ಮೂರು ದಶಕಗಳಿಂದ ಗುರುತಿಸಿಕೊಂಡಿದ್ದಾರೆ. ಈಗಾಗಲೇ ಸಾಹಿತ್ಯ ಪರಂಪರೆಗೆ ಕವನ, ಚುಟುಕು, ಗಜಲ್, ಆಧುನಿಕ ವಚನಗಳು ಹಾಗೂ ವೈವಿಧ್ಯಮಯ ವಿಮರ್ಶಾ ಲೇಖನಗಳು ಜೊತೆಗೆ ಸಂಪಾದನೆ ಹಾಗೂ ಸ್ಮರಣ ಸಂಚಿಕೆ, ಅಭಿನಂದನಾ ಗ್ರಂಥ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಮೌಲಿಕವಾದ ಕೃತಿಗಳನ್ನು ರಚಿಸುವ ಮೂಲಕ ಎಲ್ಲಾ ಪ್ರಕಾರದಲ್ಲೂ ಸಾಹಿತ್ಯವನ್ನು ರಚಿಸಿ ಸಯನಿಸಿಕೊಂಡಿದ್ದಾರೆ. ಪ್ರಸ್ತುತ ಅವರು ರಚಿಸಿ ಹೊರತಂದಿರುವ ಭಾವೈಕ್ಯತೆಯ ಬಿಂಬ ಲೇಖನಗಳ ಸಂಕಲನವು ಸುರಪುರದ ಸಗರನಾಡು ಪ್ರಕಾಶನದ ಅಡಿಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುದ್ರಣ ಕಂಡಿದೆ. ಈ ಕೃತಿಯಲ್ಲಿ ಒಟ್ಟು ಒಂದೂರ ಇಪ್ಪತ್ತೆಂಟು ಪುಟಗಳಿದ್ದು ಒಂದೂರ ಐವತ್ತು ರೂಪಾಯಿ ಮುಖಬೆಲೆ ಹೊಂದಿದೆ. ಕೃತಿಗೆ ನಮ್ಮ ನಾಡಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಲಕ್ಷ್ಮಣ್ ಕೌಂಟೆಯವರು ತುಂಬಾ ಅರ್ಥಪೂರ್ಣವಾದ ಮುನ್ನುಡಿಯ ಮಾಲೆ ಕಟ್ಟಿದ್ದಾರೆ. ಅವರು ತಮ್ಮ ಮುನ್ನುಡಿಯ ಪರಬರಹದಲ್ಲಿ ಶ್ರೀ ಶರಣಗೌಡರ ಕೃತಿ ಭಾವೈಕ್ಯತೆಯ ಬಿಂಬದಲ್ಲಿ ವಿಶಿಷ್ಟವಾದ ಹತ್ತೊಂಬತ್ತು ಲೇಖನಗಳಿವೆ. ಒಂದೆರಡು ಇನ್ನೂರು ವರ್ಷಗಳ ಹಿಂದೆ ಜನಮಾನಸದಲ್ಲಿ ತಮ್ಮಲ್ಲಿನ ವಿಶೇಷತೆಗಳ ಮೂಲಕವೇ ಅಚ್ಚಳಿಯದ ಪ್ರಭಾವಗಳನ್ನು ಉಳಿಸಿ ಸಂತರ ಮಹಾತ್ಮರ ಕುರಿತು ಲೇಖನಗಳಿವೆ. ಹಾಗೆಯೇ ಸಗರನಾಡಿನಲ್ಲಿ ಪ್ರಸಿದ್ಧರಾದವರ ವ್ಯಕ್ತಿಚಿತ್ರಣವುಳ್ಳ ಲೇಖನಗಳು, ಸಂಘ ಸಂಸ್ಥೆಗಳು, ವೈಶಿಷ್ಟ್ಯಪೂರ್ಣ ಲೇಖನಗಳು ಇಲ್ಲಿವೆ. ಒಟ್ಟು ವಿವಿಧ ಲೇಖನಗಳ ಈ ಸಂಕಲನ ವಿಶೇಷವಾಗಿದೆ ಎನ್ನಬಹುದು ಎಂದು ಈ ಕೃತಿಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಹಾಗೂ ನಾಡಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಚಂದ್ರಕಲಾ ಬಿದ್ರಿಯವರು ತಮ್ಮ ಬೆನ್ನುಡಿ ಪರಬರಹದಲ್ಲಿ ಕೃತಿ ಹಾಗೂ ಲೇಖಕರ ಕುರಿತು ಹೀಗೆ ಉಲ್ಲೇಖಿಸುತ್ತಾ, ಕೃಷಿ ಕುಟುಂಬದ ಹಿನ್ನೆಲೆಯಿಂದ ಬಂದ ಇವರು ಬದುಕಿನ ಕಷ್ಟ ನಿಷ್ಠುರಗಳನ್ನು ಸಹಜವಾಗಿ ಸ್ವೀಕರಿಸಿ ಜೀವನ ಪ್ರೀತಿಯನ್ನು ಬೆಳೆಸಿಕೊಂಡವರು. ಕವನ, ಚುಟುಕು, ಲೇಖನ, ವಿಮರ್ಶೆ, ಸಂಪಾದನೆ ಹೀಗೆ ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃಷಿ ಮಾಡುತ್ತಾ ತಮ್ಮದೇ ಓದುಗರ ಬಳಗವನ್ನು ಹೊಂದಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಪ್ರಶಸ್ತಿ ಪುರಸ್ಕಾರಗಳನ್ನು ನೀಡಿ ಗೌರವಿಸಿದೆ. ಸದಾ ಒಂದಿಲ್ಲೊಂದು ಚಟುವಟಿಕೆಯಲ್ಲಿ ಕ್ರಿಯಾಶೀಲರಾಗಿರುವ ಇವರು ಸಮಾಜಮುಖಿ ಚಿಂತಕರಾಗಿದ್ದಾರೆ ಎಂದು ದಾಖಲಿಸಿದ್ದಾರೆ. ಭಾವೈಕ್ಯತೆಯ ಬಿಂಬ ಲೇಖನಗಳ ಸಂಕಲನದ ಮೊದಲನೆಯ ಲೇಖನ ಕಡಕೊಳದ ಮಹಾಂತ ಮಡಿವಾಳಪ್ಪನವರ ಬದುಕು ಮತ್ತು ಅವರು ತತ್ವಪದ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಯ ಕುರಿತು ತುಂಬಾ ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ಅದೇ ರೀತಿ ಈ ನೆಲದಲ್ಲಿ ನಡೆದಾಡುವ ದೇವರು, ಭಾರತದ ಸಂತರು, ಜ್ಞಾನಗುಮ್ಮಟ ಎಂದೇ ಹೆಸರುವಾಸಿಯಾಗಿದ್ದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಸಮಾಜಕ್ಕೆ ಮತ್ತು ಮಾನವ ಸಂಕುಲನಕ್ಕೆ ಕೊಟ್ಟ ಬಹುದೊಡ್ಡ ಕೊಡುಗೆಯನ್ನು ಎರಡನೇ ಲೇಖನ ಕಟ್ಟಿಕೊಟ್ಟಿದೆ. ಅದೇ ರೀತಿ ಸುರಪುರ ತಾಲೂಕಿನ ರಂಗಪೇಟದಲ್ಲಿರುವ ಕನ್ನಡ ಸಾಹಿತ್ಯ ಸಂಘ ಸ್ಥಾಪನೆಯಾದದ್ದು, ಅದು ಬೆಳೆದು ಬಂದ ಬಗೆ, ಅದು ಸಾರಸ್ವತ ಲೋಕಕ್ಕೆ ಕೊಟ್ಟ ಕೊಡುಗೆಯನ್ನು ಮೂರನೇ ಲೇಖನ ತಿಳಿಸುತ್ತದೆ. ಹಾಗೆಯೇ ಈ ಸಂಕಲನದ ಮತ್ತೊಂದು ಲೇಖನ ಭಾವೈಕ್ಯತೆಯ ಬಿಂಬ ಚನ್ನೂರಿನ ಜಲಾಲ್ ಸಾಬ್ ಎಂಬ ಲೇಖನವು ಜಲಾಲ್ ಸಾಬರ ಬದುಕು ಮತ್ತು ಅವರು ರಚಿಸಿದ ತತ್ವಪದಗಳ ವಿಶೇಷತೆಯನ್ನು ಉದಾಹರಣೆಗಳೊಂದಿಗೆ ಅರ್ಥಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಲೇಖನ ಜೇವರ್ಗಿ ತಾಲೂಕಿನ ರಂಗಪರಂಪರೆ. ಈ ಲೇಖನವು ತಾಲೂಕಿನ ನಾಟಕ ರಚನೆಕಾರರು ಮತ್ತು ಕಲಾವಿದರು, ಗವಾಯಿಗಳು, ತಬಲಾವಾದಕರು, ಪ್ರವಚನಕಾರರು ನಾಡಿಗೆ ಕೊಟ್ಟ ಕೊಡುಗೆ ಮತ್ತು ಅವರ ಸಾಹಿತ್ಯ ರಚನೆಯ ಪರಿಚಯವೂ ಇಲ್ಲಿ ದಾಖಲವಾಗಿವೆ. ಹೀಗೆ ಭಾವೈಕ್ಯತೆಯ ಬಿಂಬ ಎಂಬ ಲೇಖನಗಳ ಸಂಕಲನವು ತುಂಬಾ ಅರ್ಥಪೂರ್ಣವಾಗಿ ರಚನೆಗೊಂಡಿದ್ದು, ಓದುಗರಿಗೆ ಸರಳವಾಗಿ ಓದಿಸಿಕೊಳ್ಳುವ ಗುಣ ಪಾಟೀಲರ ಬರಹದಲ್ಲಿ ಎದ್ದು ಕಾಣುತ್ತದೆ. ಇದು ಈ ಸಂಕಲನದ ಯಶಸ್ವಿಗೆ ಕಾರಣವೂ ಆಗಿದೆ. ಕೃತಿಯ ಕೊನೆಯಲ್ಲಿ ಸಗರನಾಡಿನ ಸಾಹಿತ್ಯ ಸಾರಥಿ ಶ್ರೀ ಶರಣಗೌಡ ಪಾಟೀಲ್ ಎಂಬ ಲೇಖನವು ಎಂ ಕೆ ಶೇಖ್ ಅವರು ರಚಿಸಿದ್ದು, ಈ ಲೇಖನ ಶರಣಗೌಡ ಪಾಟೀಲರ ಒಟ್ಟು ಬದುಕು ಬರಹದಲ್ಲಿ ಹಿಡಿದಿಟ್ಟಿದ್ದಾರೆ. ಹಾಗೆಯೇ ಡಾಕ್ಟರ್ ಮಲ್ಲಿನಾಥ್ ಎಸ್ ತಳವಾರ್ ಅವರು ರಚಿಸಿದ ಜೈನಾಪುರ್ ಅವರ ಸಾಹಿತ್ಯದಲ್ಲಿ ಸಾಮಾಜಿಕ ತುಡಿತ ಎಂಬ ವಿಮರ್ಶಾತ್ಮಕ ಲೇಖನ ಅಡಕವಾಗಿದೆ. ನಾಡಿನ ಗಜಲ್ಕಾರರಾದ ಪ್ರಭಾವತಿ ಎಸ್ ದೇಸಾಯಿ ಅವರು ಬರೆದ ಭಾವತರಂಗದ ಓದಿನ ಸುಳಿಯಲ್ಲಿ ಕಂಡ ಗಜಲ್ಗಳ ಅಲೆಗಳು ಎಂಬ ವಿಮರ್ಶಾತ್ಮಕ ಲೇಖನವೂ ಸೇರಿದೆ. ಶರಣಗೌಡ ಪಾಟೀಲ್ ಜೈನಾಪುರ್ ಅವರು ಈ ಕೃತಿಯ ಕೊನೆಯ ಭಾಗದಲ್ಲಿ ಈವರೆಗೆ ತಾವು ರಚಿಸಿ ಹೊರತಂದಿರುವ ಪುಸ್ತಕಗಳ ಪಟ್ಟಿಯನ್ನು ಇಲ್ಲಿ ದಾಖಲಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಹಾಗೆಯೇ ಸಗರನಾಡು ಪ್ರಕಾಶನದಿಂದ ಪ್ರಕಟಗೊಂಡು ಹೊರಬಂದಿರುವ ಹತ್ತು ಕೃತಿಗಳ ಮತ್ತು ಲೇಖಕರ ಹೆಸರುಗಳು ಈ ಪುಸ್ತಕದ ಕೊನೆಯ ಪುಟದಲ್ಲಿದೆ. ಒಟ್ಟಿನಲ್ಲಿ ಶರಣಗೌಡ ಪಾಟೀಲ್ ಜೈನಾಪುರ್ ಅವರು ರಚಿಸಿದ ಭಾವೈಕ್ಯತೆಯ ಬಿಂಬ ಎಂಬ ಲೇಖನಗಳ ಸಂಕಲನವು ಸಾಹಿತ್ಯ ಆಸಕ್ತರಿಗೆ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಬಹು ಉಪಯುಕ್ತ ಕೃತಿಯಾಗಿದ್ದು, ಪಾಟೀಲರ ಅಧ್ಯಯನ ಮತ್ತು ಅನುಭವ ಆಧಾರದಿಂದ ಅರ್ಥಪೂರ್ಣವಾಗಿ ರಚನೆಗೊಂಡಿದೆ. ಹೀಗೆಯೇ ಮುಂದೆ ಅವರು ಸಾರಸ್ವತ ಲೋಕಕ್ಕೆ ಮತ್ತಷ್ಟು ಮೌಲಿಕ ಕೃತಿಗಳನ್ನು ನೀಡಲೆಂದು ಆಶಿಸುತ್ತೇವೆ. ಉರ್ದು ಕಾವ್ಯದ ಅತ್ಯಂತ ಜನಪ್ರಿಯ ಪ್ರಕಾರ ಗಜಲ್ಗಳನ್ನು ಉರ್ದು ಕಾವ್ಯದ ರಾಣಿ ಎಂದು ಕರೆಯುತ್ತಾರೆ. ಉರ್ದು ಕಾವ್ಯದ ಜೀವಾಳವೇ ಗಜಲ್ ಎಂದು ಅನೇಕರು ಹೇಳಿದ್ದಾರೆ. ಕನ್ನಡದಲ್ಲೀಗ ಗಜಲ್ ರಚನೆಯ ಸುಗ್ಗಿಕಾಲ. ಕನ್ನಡ ನೆಲದ ಅನೇಕ ಪ್ರದೇಶಗಳಿಂದ ಉತ್ತಮ ಗಜಲ್ ಕೃತಿಗಳು ಹೊರಬರುತ್ತಿರುವುದು ಸಾರಸ್ವತ ಲೋಕಕ್ಕೆ ಸಂಭ್ರಮದ ಸಂಗತಿಯಾಗಿದೆ. ವೃತ್ತಿಯಿಂದ ದಂತವೈದ್ಯರು, ಪ್ರವೃತ್ತಿಯಿಂದ ಸಾಹಿತಿಗಳಾಗಿ ಗಜಲ್ ರಚನೆ ಮಾಡಿರುವ ವಿಜಯಪುರದ ಡಾಕ್ಟರ್ ರೇಖಾ ಪಾಟೀಲ್ ಅವರು ಅವಳು ಎಂಬ ಗಜಲ್ ಸಂಕಲನವನ್ನು ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿದ್ಧಾರ್ಥ ಪ್ರಕಾಶನ ವಿಜಯಪುರ ಅವರು ಪ್ರಕಟಿಸಿ ಹೊರತಂದಿದ್ದಾರೆ. ಆಕರ್ಷಕ ಮುಖಪುಟ ಹೊಂದಿರುವ ಈ ಗಜಲ್ ಸಂಕಲನದಲ್ಲಿ ಒಟ್ಟು ಅರವತ್ನಾಲ್ಕು ಪುಟಗಳಿದ್ದು ಒಂದೂರ ಇಪ್ಪತ್ತೈದು ರೂಪಾಯಿ ಮುಖಬೆಲೆ ಹೊಂದಿರುತ್ತದೆ. ಡಾಕ್ಟರ್ ರೇಖಾ ಪಾಟೀಲ್ ಅವರು ತಮ್ಮ ಈ ಗಜಲ್ ಸಂಕಲನವನ್ನು ಶೋಷಿತ ಮಹಿಳೆಯರಿಗೆ ಅರ್ಪಣೆ ಮಾಡಿದ್ದಾರೆ. ಈ ಕೃತಿಗೆ ಮುನ್ನುಡಿಯ ತೋರಣವನ್ನು ಪ್ರೊಫೆಸರ್ ಆರ್ ಸುನಂದಮ್ಮ ಅವರು ಕಟ್ಟಿದ್ದಾರೆ. ಅವರು ತಮ್ಮ ಮುನ್ನುಡಿಯಲ್ಲಿ ಮಹಿಳೆಯರನ್ನು ಅಬಲೆ ಎಂದು ಕಾಣುವ ಸಮಾಜಕ್ಕೆ ಹಲವು ಪ್ರಶ್ನೆಗಳನ್ನು ಕೇಳುವ ಮೂಲಕ ಹೆಣ್ಣು ಅಬಲೆ ಅಲ್ಲ ಎನ್ನುತ್ತಾರೆ ಕವಿತ್ರಿ.
ಇಲ್ಲಿನ ಹಲವಾರು ಕವಿತೆಗಳು ಸಮಾಜದಲ್ಲಿ ಮಹಿಳೆಯರನ್ನು ಕಾಣುವ ಅಧೀನ ನೆಲೆಯನ್ನು ಪ್ರಶ್ನಿಸುತ್ತವೆ. ಹಾಗೆಯೇ ಹೆಣ್ಣಿಗೆ ಧೈರ್ಯ ತುಂಬುವ ಮಾತುಗಳಾಗಿವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವಿಜಯಪುರದ ಹಿರಿಯ ಸಾಹಿತಿಗಳಾದ ಜಂಬುನಾಥ್ ಕಂಚಾಣಿ ಅವರು ತಮ್ಮ ಅನಿಸಿಕೆಯ ನುಡಿಯಲ್ಲಿ ಶ್ರೀಮತಿ ಡಾಕ್ಟರ್ ರೇಖಾ ಪಾಟೀಲ್ ಅವರು ಕಾವ್ಯದುದ್ದಕ್ಕೂ ಉಲ್ಲೇಖಿಸಿದ ವಿಚಾರಗಳು ಧ್ವನಿಪೂರ್ಣವೆನಿಸುತ್ತವೆ. ಹೆಣ್ಣಿನ ಶೋಷಣೆ ಹಾಗೂ ಲಿಂಗ ಸಮಾನತೆಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳಿಗೆ ಸಮಾಜ ಉತ್ತರಿಸಲಾಗದೆ ಮೌನಿಯಾಗಿ ಬಿಡುತ್ತದೇನೋ? ಇಂತಹ ಮಾತುಗಳು ಕಾವ್ಯಕ್ಕೆ ಶಕ್ತಿ ನೀಡುವುದರ ಜೊತೆಗೆ ಕವಯಿತ್ರಿಯ ಪ್ರತಿಭೆಯನ್ನು ಅನಾವರಣಗೊಳಿಸಿವೆ. ಡಾಕ್ಟರ್ ರೇಖಾ ಪಾಟೀಲರು ತಮ್ಮ ಮೊದಲ ಪ್ರಯತ್ನದಲ್ಲೇ ಯಶ ಕಂಡಿದ್ದಾರೆ ಎಂದು ದಾಖಲಿಸಿದ್ದಾರೆ. ಕೃತಿಗೆ ಬೆನ್ನುಡಿ ಬರಹ ಬರೆದಿರುವ ನಾಡಿನ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಬಸವರಾಜ್ ಸಬ್ರದ್ ಅವರು ಡಾಕ್ಟರ್ ರೇಖಾ ಪಾಟೀಲ್ ಅವರ ಗಜಲ್ಗಳ ಕುರಿತು ಎಲ್ಲಾ ಸಾಲುಗಳು ಕಾವ್ಯಕುಸುಮಗಳಾಗಿ ದ್ವಿಪದಿಗಳಲ್ಲಿ ಅರಳಿ ನಿಂತಿರುವುದು ಮಾತ್ರ ಸತ್ಯ. ಸುಂದರವಾದ ಕಾವ್ಯಾಭಿವ್ಯಕ್ತಿ ಯಾವ ರೂಪದಲ್ಲಿ ಬಂದರೂ ಅದು ಓದುಗರನ್ನು ಆಕರ್ಷಿಸುತ್ತದೆ. ಅಂತಹ ಸಾಧ್ಯತೆಗಳು ಡಾಕ್ಟರ್ ರೇಖಾ ಪಾಟೀಲ್ ಅವರ ಕಾವ್ಯದಲ್ಲಿ ಕಾಣಿಸುತ್ತವೆ. ಈ ಕವಿತೆಗಳಲ್ಲಿ ಹೆಣ್ಣಿನ ನೋವು, ಅಸಹಾಯಕತೆ ಜೊತೆಗೆ ಅವಳ ಒಳಗೆ ಇರುವ ಶಕ್ತಿ ಸಾಧ್ಯತೆಗಳು ಸಮರ್ಥವಾಗಿ ಪ್ರಕಟವಾಗಿವೆ. ಹೆಣ್ಣಿನ ಮೃದು ಹೃದಯದಲ್ಲಿ ಕಠೋರ ಸತ್ಯಗಳು ಈ ಸಂಕಲನದ ಮೂಲಕ ಹೊರಹೊಮ್ಮಿವೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಸ್ತುತ ಅವಳು ಗಜಲ್ ಸಂಕಲನದಲ್ಲಿ ಒಟ್ಟು ಐವತ್ತೆರಡು ಗಜಲ್ಗಳಿವೆ. ಅವುಗಳಲ್ಲಿ ಕೆಲವು ಗಜಲ್ಗಳನ್ನು ತಮ್ಮೆದುರು ಪ್ರಸ್ತಾಪಿಸುತ್ತಾ ಹೋಗುತ್ತೇನೆ. ನಿನ್ನೊಬ್ಬಳ ಮಾನಹಾನಿಯು ಸ್ತ್ರೀಕುಲದ ಆರದ ಗಾಯ, ನಿನ್ನೊಬ್ಬಳ ಪ್ರಾಣಹಾನಿಯು ಸ್ತ್ರೀಕುಲದ ಆರದ ಗಾಯ, ಸಹನೆ ಹೇಡಿತನವಲ್ಲ ನಿನ್ನ ಔದಾರ್ಯ ಗೊತ್ತುಂಟು, ಧ್ವನಿ ಎತ್ತದ ಹೊಂದಾಣಿಕೆಯು ಸ್ತ್ರೀಕುಲದ ಆರದ ಗಾಯ, ನೀರಿಗಿಳಿದ ನಿನ್ನ ಈಜುವ ಅನಿವಾರ್ಯತೆ ಗೊತ್ತುಂಟು, ಸುನಾಮಿ ಎರಿದ ಮುಗ್ಧತೆಯು ಸ್ತ್ರೀಕುಲದ ಆರದ ಗಾಯ, ಸುಟ್ಟುಕೊಂಡು ಬೆಳಕು ನೀಡುವ ನಿನ್ನ ಸಮರ್ಪಣೆ ಗೊತ್ತುಂಟು, ಗರ್ಭಪಾತ ಹಿತಾಸಕ್ತಿಯು ಸ್ತ್ರೀಕುಲದ ಆರದ ಗಾಯ. ಮುಂದಿನ ಗಜಲ್ನ ಸಾಲುಗಳು ಹೀಗಿವೆ. ತನು ನಲುಗಿದರೂ ಹೊಂದಾಣಿಕೆಯ ಸೆಲೆಹೆಣ್ಣು, ಮನ ನಲುಗಿದರೂ ಹೊಂದಾಣಿಕೆಯ ಸೆಲೆಹೆಣ್ಣು, ಸುಡುವ ಮರಳಲ್ಲಿ ಬರಗಾಲಿನ ಸೇವೆಯವಳದು, ಪಾದ ಸುಟ್ಟರೂ ಹೊಂದಾಣಿಕೆಯ ಸೆಲೆಹೆಣ್ಣು, ಕೆಸರಲ್ಲಿ ಮುಳ್ಳು ತುಳಿದರೂ ಅವಳ ಧ್ವನಿ ಇಲ್ಲ, ಮುಳ್ಳು ಹಾಸಿದರೂ ಹೊಂದಾಣಿಕೆಯ ಸೆಲೆಹೆಣ್ಣು, ರವಿ ತೂರದ ಗುಹೆಯಲ್ಲಿ ಆಕಾಶ ಕಾಣುವಳು, ಕತ್ತಲು ಇದ್ದರೂ ಹೊಂದಾಣಿಕೆಯ ಸೆಲೆಹೆಣ್ಣು. ಈ ಗಜಲ್ ಹೆಣ್ಣಿನಲ್ಲಿ ಮನೆ ಮಾಡಿರುವ ಸಹನೆ, ತಾಳ್ಮೆಯ ಗುಣಗಳನ್ನು ತುಂಬಾ ಅರ್ಥಪೂರ್ಣವಾಗಿ ಚಿತ್ರಿಸಿದೆ. ಮುಂದಿನ ಗಜಲ್ನ ಸಾಲುಗಳು ಹೀಗಿವೆ. ಸುಟ್ಟುಕೊಂಡು ಬೆಳಕು ನೀಡುವ ಉದಾರತೆಯ ಸಾಕು ಮಾಡಿನ್ನು, ಕಡಿಸಿಕೊಂಡು ನೆರಳು ನೀಡುವ ಉದಾರತೆಯ ಸಾಕು ಮಾಡಿನ್ನು, ಕ್ರೌರ್ಯಕ್ಕೆ ಕರಕಲಾದರೂ ಕುಂದದು ನಿನ್ನ ಸ್ವಾಮಿನಿಷ್ಠೆ, ಕ್ರೌರ್ಯಕ್ಕೆ ಕರಕಲಾದರೂ ಕುಂದದು ನಿನ್ನ ಸ್ವಾಮಿನಿಷ್ಠೆ, ಶೋಷಣೆಗಳ ಮುಚ್ಚಿಡುವ ಉದಾರತೆಯ ಸಾಕು ಮಾಡಿನ್ನು, ಮರಳಲ್ಲಿ ಕುಸಿದರೂ ಮರೀಚಿಕೆಯ ಬೆನ್ನು ಹತ್ತುವ ಅಂಧಶ್ರದ್ಧೆ, ವಾಸ್ತವತೆ ಮರೆತಂತೆ ನಟಿಸುವ ಉದಾರತೆಯ ಸಾಕು ಮಾಡಿನ್ನು, ನಿನ್ನ ಚರ್ಮ ಹೊದ್ದುಕೊಂಡವರಿಗೂ ಬೆಚ್ಚಗಿಡುವ ಕ್ಷಮೆ ನೀನು, ದುರಂತ ನಾಯಕಿಯಾಗುವ ಉದಾರತೆಯ ಸಾಕು ಮಾಡಿನ್ನು. ಈ ಗಜಲ್ ಉದಾರತೆಯನ್ನು ಮೀರಿದ ಬದುಕು ಸಾರ್ಥಕವಾಗಿದ್ದರೂ ಅದರ ಸಾಧಕ ಬಾಧಕ ಅರಿಯಬೇಕು ಎಂಬ ಸಂದೇಶವನ್ನು ಸಾರುತ್ತದೆ.
ಮುಂದಿನ ಗಜಲ್ನ ಸಾಲುಗಳು ಹೀಗಿವೆ. ಭದ್ರತೆಯಲ್ಲೂ ನೀ ಕಾಯ್ದ ಹಂಚಿಗೆ ಆಹುತಿ, ಛಿದ್ರತೆಯಲ್ಲೂ ನೀ ಕಾಯ್ದ ಹಂಚಿಗೆ ಆಹುತಿ, ತಂತಿಯ ಮೇಲಿನ ಡೊಂಬರಾಟ ನಿನ್ನ ಹೋರಾಟವು, ಹೋರಾಟದಲ್ಲೂ ನೀ ಕಾಯ್ದ ಹಂಚಿಗೆ ಆಹುತಿ, ಗೋಡೆ ಚಪ್ಪರವಿರದ ಬಾಳಲಿ ಅಡಗುತಾಣವೆಲ್ಲಿ, ಅಡಗು ನೆಲೆಯಲ್ಲೂ ನೀ ಕಾಯ್ದ ಹಂಚಿಗೆ ಆಹುತಿ, ಅಸಹಕಾರಗಳ ಹೊಸ್ತಿಲಿಗೆ ಮುಗ್ಗರಿಸಿದ ಹಕ್ಕುಗಳು, ಹಕ್ಕುಗಳಲ್ಲೂ ನೀ ಕಾಯ್ದ ಹಂಚಿಗೆ ಆಹುತಿ. ಈ ಗಜಲ್ ಹೆಣ್ಣಿನ ಮೇಲೆ ಆಗುವ ಶೋಷಣೆಗಳನ್ನು ಕುರಿತು ಹೆಣ್ಣು ಭದ್ರತೆಯಿಂದ ತನ್ನ ಜೀವನವನ್ನು ಸಾಗಿಸಬೇಕು ಎಂದು ಹೇಳುತ್ತದೆ. ಹೀಗೆ ಡಾಕ್ಟರ್ ರೇಖಾ ಪಾಟೀಲ್ ಅವರು ರಚಿಸಿದ ಅವಳು ಗಜಲ್ ಸಂಕಲನದ ಬಹುಪಾಲು ಗಜಲ್ಗಳು ಬಹಳಷ್ಟು ಅರ್ಥಪೂರ್ಣವಾಗಿ ರಚನೆಗೊಂಡಿವೆ. ಮುಂದಿನ ದಿನಗಳಲ್ಲಿ ಅವರಿಂದ ಮತ್ತಷ್ಟು ಸುಂದರವಾದ ಗಜಲ್ ಕುಸುಮಗಳು ಹೊರಬರಲೆಂದು ಶುಭ ಕೋರುತ್ತೇವೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಶರಣಗೌಡ ಪಾಟೀಲ್ ಜೈನಾಪುರ್ ಅವರ ಭಾವೈಕ್ಯತೆಯ ಬಿಂಬ ಹಾಗೂ ಡಾಕ್ಟರ್ ರೇಖಾ ಪಾಟೀಲ್ ಅವರ ಅವಳು ಈ ಪುಸ್ತಕಗಳನ್ನು ಪರಿಚಯಿಸಿದವರು ಮನಿಷಾ.ಎನ್.ಜಾಧವ್. ನಿರ್ಮಾಣ ನೆರವು ನಿರ್ಮಲಾ ಎಸ್ ನಾಯಕ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.